ಜಾಸ್ತಿ ಆಗುತ್ತೆ.
ಹ್ಮ್ Hmm
What is the reason? Against currency ಇವಾಗ ಗೋಲ್ಡ್ ಈಕ್ವಲ್ ಮಾಡಬೇಕು ಅಂತ.
ಹ್ಮ್
ಸೊ ಅದಿದ್ರೇನೆ ಆ ಕ- ದೇಶದ ಕರೆನ್ಸಿಗೆ ಅಷ್ಟು ವ್ಯಾಲ್ಯೂ.
ನಿಜ ನಿಜ ನಿಜ
So considering all this factor, gold ಕಮ್ಮಿ ಆಗುವ ಪರಿಸ್ಥಿತಿಗಳು ಕಾಣ್ತಾ ಇದೆ.
Correct. ಎಸ್ ಸರ್, ಬರ್ತೀನಿ ಸರ್, ನಿಮ್ಮ ಹತ್ರ ಮತ್ತೆ ಬರ್ತೀನಿ. ಕೃಷ್ಣರಾಜು ಸರ್, ಈಗ ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಸೂಕ್ತ ಅಂತ ಅನ್ಸುತ್ತೆ? ಈಗ ರಿಯಲ್ ಎಸ್ಟೇಟು ಜೊತೆಗೆ ಗೋಲ್ಡು, ಅದರ ಜೊತೆಗೆ ಮ್ಯೂಚುವಲ್ ಫಂಡ್ಸು ಅಥವಾ ಷೇರು ಮಾರುಕಟ್ಟೆ, ಈ ಥರದ ಆಯ್ಕೆ ಬಂದಾಗ ಬಿಟ್ಕಾಯಿನು ಯಾ ಯಾವುದು ಸೂಕ್ತ ಅಂತ ಅನ್ಸುತ್ತೆ ಸರ್?
ಅಲ್ಲಿ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಅಂತ ಇರ್ತದೆ.
ಹ್ಞೂ
ಅಂದ್ರೆ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಅಂತಂದ್ರೆ ರಿಸ್ಕ್ ರಿಟರ್ನ್ ನಾವು ನೋಡ್ತಾ ಹೋಗ್ಬೇಕು.
ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ
ರಿಸ್ಕ್ ಎಷ್ಟಿದೆ, ರಿಟರ್ನ್ ಎಷ್ಟು ಬರ್ತದೆ, ಅಂದ್ರೆ ಲಾಭ ಎಷ್ಟು ಬರ್ತದೆ. ಕೆಲವ್ರಿಗೆ ತುಂಬಾ ರಿಸ್ಕ್ ತಗೊಳ್ದ ತಗೊಳ್ಳೋ ಒಂದು ಆ ಧೈರ್ಯ ಇರ್ತದೆ, ಕೆಲವ್ರಿಗೆ ರಿಸ್ಕ್ ತಗೊಳ್ಳೋದಿಲ್ಲ, ಸೇಫ್ ಹೆವನ್ ಸೇಫ್ ಆಗಿ ನಾವು ನಮ್ಮ ಇನ್ವೆಸ್ಟ್ಮೆಂಟ್ ಸೇಫ್ ಆಗಿರ್ಬೇಕು ಅನ್ನೋದು ಇರ್ತದೆ.
ಹ್ಞೂ
ಇದೆಲ್ಲ ಬಿಸ್ನೆಸ್ ಅಷ್ಟೇ ಇದು.
ಹೌದು.
ಬಿಸ್ನೆಸ್ ಅಂತಂದ್ರೆ ನಾವು ವೇಗವಾಗಿ ಬೆಳಿಬೇಕು ಅಂತಂದ್ರೆ ರಿಸ್ಕ್ ತಗೋಬೇಕು, ಇಲ್ಲ ನಾವು ರಿಸ್ಕ್ ಇಲ್ಲದೆ ಬೆಳಿಬೇಕು ಅಂತಂದ್ರೆ ರಿಸ್ಕ್ ಫ್ರೀ ಅಸೆಟ್ಸ್ ಅಂತ ಇರ್ತದೆ, ಅದ್ರ ಮೇಲೆ ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ.
ಹ್ಞೂ
ನೀವ್ ಹೇಳ್ದಾಗೆ ಈಗ ಯಾವ್ದ್ರ ಮೇಲೆ ಇನ್ವೆಸ್ಟ್ ಮಾಡ್ಬೇಕು ಅಂತಂದಾಗ ಈ ಗೋಲ್ಡ್ ಪ್ರೈಸ್ಗಿಂತ ಬೆಳೆ ಎತ್ತಿ ಯಥೇಚ್ಛವಾಗಿ ಬೆಳೀತಾ ಇರುವಂತದ್ದು, ಅಂದ್ರೆ ಲಾಭ ಬರುವಂತದ್ದು ರಿಯಲ್ ಎಸ್ಟೇಟ್ ಈಗ.
ಹ್ಞೂ ಕರೆಕ್ಟ್.
ಸೊ ಅದು ಬಿಟ್ರೆ ಲ್ಯಾಂಡ್ ಮೇಲೆ, ಲ್ಯಾಂಡ್ ಮತ್ತೆ ಮನೆಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಅದು ಹೆಚ್ಚು ಪ್ರಾಫಿಟಬಲ್ ಇದೆ, ಬಟ್ ರಿಸ್ಕ್ ಜಾಸ್ತಿ ಇದೆ ಅದರಲ್ಲಿ.
ಹ್ಞೂ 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 ಹ್ಞೂ
ಯಾಕಂತಂದ್ರೆ ಅಲ್ಲಿ ಲ್ಯಾಂಡು ಪ್ರಾಪರ್ಟಿ ಪೇಪರ್ಸ್ ಸರಿ ಇಲ್ಲದೆ ಇರ್ಬೋದು, ಮತ್ತೆ ಮೋಸ ಹೋಗ್ಬೋದು, ಮತ್ತೆ ಅದು ಡೆವಲಪ್ ಆಗದೆ ಇರ್ಬೋದು, ಮಾರಾಟ ಆಗದೆ ಇರ್ಬೋದು, ಅವೆಲ್ಲ ರಿಸ್ಕ್ ಇರ್ತದೆ.
ಹ್ಞೂ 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 ಹ್ಞೂ
ಅದ್ರ ಮೇ ಅದ್ರ ಜೊತೆ ಅದನ್ನ ನೆಕ್ಸ್ಟ್ ಬಿಟ್ರೆ ಜಾಸ್ತಿ ಲಾಭ ಬರುವಂತದ್ದು ಈ ಒಂದು ಶೇರ್ ಮಾರುಕಟ್ಟೆನಲ್ಲಿ.
ಹ್ಞೂ
ಅದ್ರ ಶೇರ್ ಮಾರುಕಟ್ಟೆನಲ್ಲಿ ಆ ಯಾವ ಒಂದು ಶೇರ್ಗಳ ಮೇಲೆ ಇನ್ವೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು, ಮತ್ತೆ ಆ ಬ್ಯಾಂಕ್ಗಳು ಎಲ್ಲ ಸಾಕಷ್ಟು ಮಾಹಿತಿಯನ್ನ ನೀಡ್ತಾ ಇದೆ.
ಹ್ಞೂ ಹ್ಞೂ
ಮ್ಯೂಚುವಲ್ ಫಂಡ್ ಆಗಿರ್ಬೋದು, ಬೇರೆ ಬೇರೆ ಇದೆಲ್ಲ ಆಗಿರ್ಬೋದು.
ಹೌದು.
ಸೊ ಅವ್ರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅದು it depends on ಯಾರು ಇನ್ವೆಸ್ಟರ್ ಅಂತಂದ್ರೆ, ಅಂದ್ರೆ you big investor, small investor ಅಥವಾ ಮೀಡಿಯಂ ಇನ್ವೆಸ್ಟರ್ಸ್, ಅಥವಾ ಅವ್ರಿಗೆ ಇನ್ವೆಸ್ಟ್ಮೆಂಟು ಅಲ್ಪಾವಧಿಗೆ ಮಾಡ್ತಾ ಇದಾರೆ ಅಥವಾ ದೀರ್ಘಾವಧಿಗೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾ, ಅಥವಾ ಅವ್ರಿಗೆ ಲಿಕ್ವಿಡೇಟ್ ಮಾಡ್ಲಿಕ್ಕೆ ಬೇಕಾ, ಹಣ ಹಣ ತಕ್ಷಣ ಬೇಕಾ, ಅಥವಾ ಹಣ ತಕ್ಷಣ ಬೇಕಾಗಿದ್ದಾಗ ಬೇರೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ, ಹಣ ದೀರ್ಘಾವಧಿಗೆ ಬೇಕಾದಾಗ ಬೇರೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ.
ಹ್ಞೂ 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 ಹ್ಞೂ
ಮತ್ತೆ ಅದರ ಒಂದು ಮಾರುಕಟ್ಟೆ ಯಾವಾಗ್ಲೂ ಒಂದೇ ರೀತಿ ಇರಲ್ಲ, ಅದಕ್ಕೆ ಏರಿಳಿತಗಳು ಅಂತ ನಾವ್ ಹೇಳೋದು.
ಹೌದು.
ಬಿಸ್ನೆಸ್ ಸೈಕಲ್ಸ್ ಅಂತ ಏನ್ ಹೇಳ್ತೀವಿ, ಎಲ್ಲ ಮಾ ಎಲ್ಲಾ ವಲಯದಲ್ಲೂ ಏರಿಳಿತಗಳು ಇದ್ದೇ ಇರ್ತದೆ.
ಹ್ಞೂ
ಈಗ ನೀವು ಒಂದ್ ಪ್ರಶ್ನೆ ಚೆನ್ನಾಗಿ ಇರೋ ಪ್ರಶ್ನೆ ಕೇಳಿದ್ರಿ, ಈಗ gold all of a sudden reserves ಸಿಕ್ಬಿಡ್ತು ಚೈನಾದಲ್ಲಿ ಅಥವಾ ಬೇರೆ ಕಡೆ, ಅವಾಗ ಏನಾಗುತ್ತೆ, all all of a sudden gold prices ಎಲ್ಲ ಕಡಿಮೆ ಆಗೋ ಚಾನ್ಸಸ್ ಇದೆ.
ಹೌದು ಹೌದು ಕರೆಕ್ಟ್.
ಗೋಲ್ಡ್ ಪ್ರೈಸಸ್ ಎಲ್ಲ ಕಡಿಮೆ ಆಗೇ ಆಗುತ್ತೆ ಅವಾಗ.
ಹ್ಮ್ ಹ್ಮ್ ಹ್ಮ್
ಅಂತ ಸಂದರ್ಭದಲ್ಲಿ ನಾವು ಗೋಲ್ಡ್ ಮೇಲೆ ಎಷ್ಟು ಇನ್ವೆಸ್ಟ್ ಮಾಡ್ ಮಾಡಬೇಕು ಅಥವಾ ಗೋಲ್ಡ್ ಮೇಲೆ ಕಂಪ್ಲೀಟ್ ಇನ್ವೆಸ್ಟ್ಮೆಂಟ್ ಮಾಡಿದಾಗ ತುಂಬಾ ಲಾಸ್ ಆಗೋ ಚಾನ್ಸಸ್ ಇರ್ತದೆ.
ಹ್ಮ್
ಮತ್ತೆ ಗೋಲ್ಡ್ ಎಷ್ಟು ಸೇಫ್ ಅನ್ನೋದು ನಿಮ್ಗೆ ಗೊತ್ತಿದೆ. ಎಷ್ಟು ಮ- ಮನೆಯಲ್ಲಿ ಕಳ್ತನಗಳಾಗ್ಬೋದು ಅಥವಾ ರಿಸ್ಕ್, ಅಲ್ಲೂ ರಿಸ್ಕ್ ಎಲ್ಲ ಇರ್ತದೆ.
ಹೌದು ಹೌದು ಹ್ಮ್
ಆದ್ರಿಂದ ಗೌರ್ಮೆಂಟ್ ಬಾಂಡ್ಸ್ ಅಂತ ಇರ್ತದೆ, ಅದ್ರ ಮೇಲೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ಬೋದು.
ಹಾಂ ಹಾಂ
ಗೌರ್ಮೆಂಟ್ ಸೆಕ್ಯೂರಿಟೀಸ್ ಅಥವಾ ಬಾಂಡ್ಸ್ ಅಥವಾ ಬ್ಯಾಂಕ್ ನಲ್ಲಿ ಡೆಪಾಸಿಟ್, ಮತ್ತೆ ಶೇರ್ಸ್ ಮಾರ್ಕೆಟ್ನಲ್ಲಿ, ಮತ್ತೆ ಆ, ಏನ್ ಹೇಳ್ತೀವಿ ನಾವು ರಿಯಲ್ ಎಸ್ಟೇಟ್ ಮೇಲೆ, ಆ, ಇನ್ನು ಮುಂದೆ ಹೋಗಿ you can buy post office ನಲ್ಲಿ ಲಭ್ಯ ಇರುವಂತಹ.
ಹೌದು ಹ್ಮ್ ಕೃಷ್ಣ ಸರ್, ಬರ್ತೀನಿ ಬರ್ತೀನಿ ಸರ್ ವಾಪಸ್ ನಿಮ್ಮ ಹತ್ರ. ಒಂದು ಬ್ರೇಕ್ ಸಮಯ ಆಗಿದೆ ನನಗೆ, ಒಂದು ಬ್ರೇಕ್ ಇರುತ್ತೆ. ಬ್ರೇಕ್ ಆದಮೇಲೆ ಅಖಾಡ ಮತ್ತೆ ಮುಂದುವರಿ.